ಮಲೆನಾಡ ಹೆಬ್ಬಾಗಿಲು Shivamoggaದಲ್ಲಿ ವರುಣಾರ್ಭಟ ಮುಂದುವರೆದಿದ್ದು, ಮಳೆರಾಯನ ಅಬ್ಬರಕ್ಕೆ ಪ್ರತಿದಿನ ಜಲಾಶಯಗಳಲ್ಲಿ 1ರಿಂದ 2 ಅಡಿಯಷ್ಟು ನೀರು ಸಂಗ್ರಹವಾಗ್ತಾ ಇದ್ದು, ಜಲಾಶಯಗಳ ಒಳಹರಿವಿನಲ್ಲಿಯೂ ಹೆಚ್ಚಳವಾಗಿದೆ. Linganamakki ಜಲಾಶಯದಲ್ಲಿ ನೀರಿನ ಗರಿಷ್ಠ ಮಟ್ಟ 1819 ಅಡಿ ಇದ್ದು, ಈಗ ನೀರಿನ ಮಟ್ಟ 1802.7 ಅಡಿಯಷ್ಟಿದೆ. ನೀರಿನ ಒಳಹರಿವು 53,371 ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು 1935.71 ಕ್ಯೂಸೆಕ್ ಇದೆ. ಸದ್ಯ ಡ್ಯಾಂನಲ್ಲಿ 64% ನೀರು ಸಂಗ್ರಹವಾಗಿದೆ. ಕಳೆದ ವರ್ಷ ಇದೇ ದಿನಗಳಲ್ಲಿ ಡ್ಯಾಂನಲ್ಲಿ ಇದ್ದ ನೀರಿನ ಪ್ರಮಾಣ 1770 ಅಡಿಯಷ್ಟು ಇದ್ದು, 27% ಮಾತ್ರ ಭರ್ತಿಯಾಗಿತ್ತು. ಪ್ರತಿದಿನ ಜಲಾಶಯಗಳಲ್ಲಿ 50ರಿಂದ 60 ಸಾವಿರ ಕ್ಯೂಸೆಕ್ ಒಳಹರಿವು ಹೆಚ್ಚಾಗ್ತಾ ಇದೆ. ಇನ್ನು ಭದ್ರಾ ಜಲಾಶಯದಲ್ಲೂ ನೀರಿನ ಒಳಹರಿವಿನಲ್ಲಿ ಹೆಚ್ಚಳ ಕಂಡು ಬಂದಿದೆ. ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ 171.6 ಅಡಿ ಇದ್ದು, ನೀರಿನ ಒಳಹರಿವು 26,044 ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು 200 ಕ್ಯೂಸೆಕ್ ಇದೆ. ಇನ್ನು ವರುಣನ ಅಬ್ಬರಕ್ಕೆ ತುಂಗಾ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಸದ್ಯ ಜಲಾಶಯದ ಒಳಹರಿವು 37,236 ಕ್ಯೂಸೆಕ್ ಇದ್ದು, 37,236 ಕ್ಯೂಸೆಕ್ ಹೊರಹರಿವು ಇದೆ. ಅಂದ್ರೆ ಜಲಾಶಯ ಪ್ರದೇಶದಲ್ಲಿ ಎಷ್ಟು ಒಳಹರಿವು ನೀರು ಬರ್ತಾ ಇದೆಯೋ ಅಷ್ಟೇ ಪ್ರಮಾಣದ ನೀರನ್ನ ಕೂಡ ಹೊರಬಿಡಲಾಗ್ತಾ ಇದೆ.
ಮಲೆನಾಡ ಹೆಬ್ಬಾಗಿಲು Shivamoggaದಲ್ಲಿ ವರುಣಾರ್ಭಟ ಮುಂದುವರೆದಿದ್ದು, ಮಳೆರಾಯನ ಅಬ್ಬರಕ್ಕೆ ಪ್ರತಿದಿನ ಜಲಾಶಯಗಳಲ್ಲಿ 1ರಿಂದ 2 ಅಡಿಯಷ್ಟು ನೀರು ಸಂಗ್ರಹವಾಗ್ತಾ ಇದ್ದು, ಜಲಾಶಯಗಳ ಒಳಹರಿವಿನಲ್ಲಿಯೂ ಕೂಡ ಹೆಚ್ಚಳವಾಗಿದೆ. Linganamakki ಜಲಾಶಯದಲ್ಲಿ ನೀರಿನ ಗರಿಷ್ಠ ಮಟ್ಟ 1819 ಇದ್ದು, ಈಗ ನೀರಿನ ಮಟ್ಟ 1802.7 ಅಡಿಯಷ್ಟಿದೆ. ನೀರಿನ ಒಳಹರಿವು 53,371 ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು 1935.71 ಕ್ಯೂಸೆಕ್ ಇದೆ. ಸದ್ಯ ಡ್ಯಾಂನಲ್ಲಿ 64% ನೀರು ಸಂಗ್ರಹವಾಗಿದೆ. ಕಳೆದ ವರ್ಷ ಇದೇ ದಿನಗಳಲ್ಲಿ ಡ್ಯಾಂನಲ್ಲಿ ಇದ್ದ ನೀರಿನ ಪ್ರಮಾಣ 1770 ಅಡಿಯಷ್ಟು ಇದ್ದು, 27% ಮಾತ್ರ ನೀರು ಭರ್ತಿಯಾಗಿತ್ತು. ಪ್ರತಿದಿನ ಜಲಾಶಯಗಳಲ್ಲಿ 50ರಿಂದ 60 ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಹೆಚ್ಚಾಗ್ತಾ ಇದೆ. ಇನ್ನು ಭದ್ರಾ ಜಲಾಶಯದಲ್ಲೂ ಕೂಡ ನೀರಿನ ಒಳಹರಿವಿನಲ್ಲಿ ಹೆಚ್ಚಳ ಕಂಡು ಬಂದಿದೆ. ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ 171.6 ಅಡಿ ಇದ್ದು, ನೀರಿನ ಒಳಹರಿವು 26,044 ಕ್ಯೂಸೆಕ್ಸ್ ಇದೆ. ನೀರಿನ ಹೊರಹರಿವು ಕೂಡ 200 ಕ್ಯೂಸೆಕ್ ಇದೆ. ಇನ್ನು ವರುಣನ ಅಬ್ಬರಕ್ಕೆ ತುಂಗಾ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಸದ್ಯ ಜಲಾಶಯದ ಒಳಹರಿವು ಎಷ್ಟಿದೆಯೋ ಅಷ್ಟೇ ಪ್ರಮಾಣದ ನೀರನ್ನ ಕೂಡ ಹೊರಬಿಡಲಾಗ್ತಾ ಇದೆ. ಜಲಾಶಯದ ಒಳಹರಿವು 37,236 ಕ್ಯೂಸೆಕ್ ಇದ್ದು, ಹೊರಹರಿವು ಕೂಡ 37,236 ಕ್ಯೂಸೆಕ್ ಇದೆ.
ಹಾಂ, ಸರಿ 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 ಸರ್. ಹಾಂ ಹಾಂ ಹಾಂ, ಸರಿ ಸರಿ.
As per plan ಮಾರ್ಚಲ್ಲೇ ಕೊಡ್ಬೇಕು.
ಇದು ನೀರಿರ್ಬೇಕಲ್ಲ, ನೀರಿದ್ರೆ ಮಾತ್ರ ಬೇಸಿಗೆ ಖಾಲಿ ಆಗೋದು.
ಇಲ್ಲ, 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 ನೀರಿದ್ರೇನೆ
ನೀರ್ ಬೇಕೇ ಬೇಕು ಅವ್ರಿಗೆ.
ಇದು ಕೂರ್ಸೋದು.
ಅಲ್ಲಿ ಎಲ್ಲ.
ತಾಂಟಿನಲ್ಲಿ.